ಮುಚ್ಕೊಂಡು ಕೂತ್ಕೋಬೇಕು ಸಿದ್ದರಾಮಯ್ಯ ಸರ್ಕಾರ ಇರೋದು ಸ್ಟೇಟ್ ಅಲ್ಲಿ ನಿಮ್ಮ ಸರ್ಕಾರ ಅಲ್ಲ ಸರ್ ದಯವಿಟ್ಟು ಸರ್ ಪ್ಲೀಸ್ ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು ಇದು ಸಿದ್ದರಾಮಯ್ಯ ಪ್ರೋಗ್ರಾಮ್ ನಿಮ್ಮ ಪ್ರೋಗ್ರಾಮ್ ಕುತ್ಕೋಬೇಕು ಸುಮ್ನೆ ಸಿದ್ದರಾಮಯ್ಯ ಸರ್ಕಾರ ನಡೀತಾ ಇರೋದಿಲ್ಲ ಗೆಟ್ ಲಾಸ್ಟ್ ಸುಮ್ನೆ ಮತ್ತೆ ಇದು ನ್ಯೂ ಸೆನ್ಸ್ ಇಟ್ಸ್ ನಾನು ಅದು ಮಾತಾಡ್ತೀನಿ ಎಸ್ ಇವರೆಲ್ಲ ಕುತ್ಕೊಳ್ಳಿ ಸುಮ್ಮನೆ ಕುತ್ಕೊಳ್ಳಿ ಸಾರ್ ಗುಣಗಾನ ಮಾಡಬೇಡಿ ಇಲ್ಲಿ ನಮಗೂ ನಮ್ಮ ಪಾರ್ಟಿ ಎತ್ತಿಕ್ಸ್ ಇಲ್ಲಿ ರೀ ಅದಲ್ಲ ರೀ ನೀವು ಕುತ್ಕೊಳ್ರಿ ಸುಮ್ಮನೆ ನಡೀರಿ ನಡೀರಿ ಕುತ್ಕೊಳ್ರಿ ಸುಮ್ಮನೆ ನೋಡಿದ್ದೀವಿ ಕುತ್ಕೊಳ್ರಿ ದಯವಿಟ್ಟು ಎಲ್ಲ ಯಾವ ಪಕ್ಷ ಏನಿಲ್ಲ ಬಲ್ಜ ಪಕ್ಷ ಒಂದೇ ಇರೋದು ಕುತ್ಕೊಳ್ರಿ ಇಲ್ಲಿ ದಯವಿಟ್ಟು ಎಲ್ಲ ಕುತ್ಕೊಳ್ಳಿ ನಿಲ್ಸ್ರಿ ಸರ್ ದಯಮಾಡಿ ಸರ್ ನೀವು ಸರ್ ದಯಮಾಡಿ ಪ್ಲೀಸ್ ಸರ್ ನೀವು ನಿಮ್ ಪಕ್ಷ ಗುಣಗಾನ ಮಾಡಿದ್ರೆ ನಾವು ನಮ್ಮ ಪಾರ್ಟಿನ ಗುಣಗಾನ ಮಾಡ್ಬೇಕಾಗ ಸರ್ ಸರ್ ದಯವಿಟ್ಟು ನಿಮ್ಮೆಲ್ಲರ ಗಮನ ಬಾಯಿ ಮುಚ್ಕೊಂಡು ಕುತ್ಕೋಬೇಕು ಸರ್ಕಾರ ಸ್ಟೇಟ್ ಅಲ್ಲಿ ಸರ್ ದಯವಿಟ್ಟು ಸರ್ ಪ್ಲೀಸ್ ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು ಇದು ಸಿದ್ದರಾಮಯ್ಯ ಪ್ರೋಗ್ರಾಮ್ ಸರ್ ನಿಮ್ಮಪ್ಪನ ಪ್ರೋಗ್ರಾಮ್ ಅಲ್ಲ ಕೂತ್ಕೋಬೇ ಸುಮ್ನೆ ಸಿದ್ದರಾಮಯ್ಯ ಸರ್ಕಾರ ನಡೀತಾ ಲಾಸ್ಟ್ ಸುಮ್ನೆ ರೀ ಮತ್ತೆ ಇದು ನ್ಯೂ ಸೆನ್ಸ್ ಇಟ್ಸ್ ನಾನು ಅದು ಮಾತಾಡ್ತೀನಿ ಎಸ್ ಇವರೆಲ್ಲ ಕುತ್ಕೊಳ್ಳಿ ಸುಮ್ಮನೆ ಕುತ್ಕೊಳ್ಳಿ ಸಾರ್ ಗುಣಗಾನ ಮಾಡಬೇಡಿ ಇಲ್ಲಿ ನಮಗೂ ನಮ್ಮ ಪಾರ್ಟಿ ಎಥಿಕ್ಸ್ ಇರುತ್ತಿಲ್ಲ ರೀ ಅದಲ್ಲ ರೀ ನೀವು ಕುತ್ಕೊಳ್ರಿ ಸುಮ್ಮನೆ ನಡೀರಿ ನಡೀರಿ ಕುತ್ಕೊಳ್ರಿ ಸುಮ್ಮನೆ ನೋಡಿದ್ದೀವಿ ಕೂತ್ಕೊಳ್ಳ್ರಿ ದಯವಿಟ್ಟು ಎಲ್ಲ ಯಾವ ಪಕ್ಷ ಏನಿಲ್ಲ ಬಲ್ಚ ಪಕ್ಷ ಒಂದೇ ಕುತ್ಕೊಳ್ರಿ ಇಲ್ಲಿ ನಿಲ್ಸ್ರಿ ಸರ್ ದಯಮಾಡಿ ಸರ್ ನೀವು ಸರ್ ದಯಮಾಡಿ ಪ್ಲೀಸ್ ಸರ್ ನೀವು ನಿಮ್ ಪಕ್ಷನ ಗುಣಗಾನ ಮಾಡಿದ್ರೆ ನಾವು ನಮ್ ಪಾರ್ಟಿನ ಗುಣಗಾನ ಮಾಡ್ಬೇಕಾದ್ರೆ ಸರ್ ಸರ್ ದಯವಿಟ್ಟು ನಿಮ್ಮೆಲ್ಲರ ಎಲ್ಲ ಗಮನ ಇರಲಿ